ಏನು ಅಷ್ಟು ಬೇಗ ಅಷ್ಟು ಬೇಗ
ಹ್ಮ್ ಹ್ಮ್
ನಾವು ಊಟ ಮಾಡ್ಬೇಕು.
ಹ್ಮ್ ಈಗ ತಿಂದ್ರೆ ಹೊಟ್ಟೆ ಒಳಗಡೆ ಹೋಗಲ್ವಾ?
ಚೆನ್ನಾಗದ
ಇವಾಗ ಮಾಡಲ್ಲ.
ಎಷ್ಟು
ಒಂದು ಇಪ್ಪತ್ತ್ ಮೂವತ್ತು.
ಇಪ್ಪತ್ತು ಮೂವತ್ತು ಇಲ್ಲಪ್ಪ, ಇಲ್ಲ ಮೂರು ನಾಲ್ಕು.
ಅಷ್ಟೊಂದು ಕೊಡ್ಬೇಡ. ಮೂಗುತಿ ತೋರ್ಸ ಮೂಗ್ಬಟ್.
ಮೊಬೈಲ್ ಯಾರಿಗೆ ಯಾರಿಗೆ?
ಹಾ.
ನಾನು ಹೋಗೇ ಬಿಡ್ತೀನಿ ಹಿಂಗೆಲ್ಲ ಅಂದ್ರೆ. ಈಗ ಹಾಕಿರೋ ಪ್ಲೈನ್ ಎಲ್ಲ ಹರಳಲ್ಲಿ ಕೊಡಪ್ಪ. ಈಗ ಹೊಸ ಡಿಸೈನ್ ಕೊಡು ಒಂದು. ಇನ್ನೊಂದು ನನ್ನ ಓಬಿರಾಯಿನ ಕಾಲಕ್ಕೆ ತೋರಿಸ್ದ ಬೇಡ, ಆ ಥರ ವೈಟ್ ಹರಳಲ್ಲಿ ಕೊಡು.
ಯಾಕ ಸೀಟು ಹೊಂಟದ?
ಹೌದು, ಹಾರ್ಡ್ವೇರ್ ಅಂಗಡಿ.
ಈ ಥರ
ಗೊತ್ತು, ಹಾರ್ಡ್ವೇರ್ ಅಂಗಡಿ. ಹ್ಮ್
ಈ ಥರ ಟ್ರೈ ಮಾಡು.
ಅಂತಾರ ನೋಡಿ.
ರೆಡ್ ಇದೆಯಾ?
ಹ್ಮ್ ಆ ಥರನೇ ನಾನು ತಗೋಬೇಕು ಅನ್ಕೊಂಡು.
ಏ ನಮ್ಮ ಸೆಲೆಕ್ಷನ್ನೇ ಹಂಗೆ ಹೆಂಗೆ. ಅಯ್ಯೋ ಇಲ್ಲೆಲ್ಲ ರೆಕಾರ್ಡ್ ಆಯ್ತದೆ.
ಮನೆ ಹಿಡ್ಕೊ ನೀನು, ಮನೆ ಹಿಡ್ಕೊ ನೀನು.
ಹಾ.
ಅವಳೇನು ಡೈಲಿ ಹಾಕಲ್ಲ ತಾನೆ? ಇದು ಡೈಲಿ ಹಾಕಂಗಿಲ್ಲ, ಹೋಯ್ತವೆ. ಇದು ಡೈಲಿ ಹಾಕ್ಬೋದು.
ಚೆನ್ನಾಗೈತೆ ಒಂಥರ.
ಅಯ್ಯೋ ನನ್ಗೆ ಚೆನ್ನಾಗ್ ಕಾಣಲ್ಲ ಇದು. ಅಯ್ಯಪ್ಪ, ನಾನ್ ನಾನ್ ಅಪ್ಪ ನಾನು ಹೋಯ್ತೀನಿ, ಇವ್ ತಗೊಳ್ಳಿ ಬಾ. ಹೋಯ್ತೀನಿ ನಾನು. ನನಗೆ ನಾನು ಇರೋ ಇದಕ್ಕೆ ಮಿಕ್ಸಿ ಕರೆದ್ ನೀನು ಬಾಯಲ್ಲಿ ಇದು.
ಕನಸಿನಾಲು.
ಈಗ ಇದು ಮನು ಗೋಲ್ಡೆ ತಗೋಬೇಕು ಅಂತ.
ಇದೇ ತಗೊಂಡ್ರು ಒಂದ್ ಬೇಕಿಲ್ಲ.
ಅತ್ತೆಗೆ ಅಕ್ಕ, ಅತ್ತೆಗೆ, ಅತ್ತೆ ಅತ್ತೆಗೆ ಅತ್ತೆ.
ಮತ್ತೆ ಅಂದ್ರೆ ಇದು ದೊಡ್ಡತ್ತೆ ಅಲ್ಲ, ಹಾಕಿದ್ದಿದ್ದು ಅರಳ ಪ್ಲೈನ?
ಆ ಬಾತಕ್ಕ ಬಾತಕ್ಕ ಬಾತಕ್ಕ. ಅರಳು ಅರಳು.
ಪ್ಲೈನ್ ಅಲ್ಲೂ ಆಗ್ತದ?
ಹ್ಮ್
ಪ್ಲೈನ್ ಅಲ್ಲೂ ಹಾಕತ್ತದ?
ಮನೆ ಈ ಎರಡರಲ್ಲಿ ಚೆನ್ನಾಗಿ ನೋಡು.
ದೊಡ್ಡವ
ಮನೆ ಬೆಸ್ಟ್ ಅದು, ಚಿಕ್ಕಕ್ಕಿದ್ರೆ ಆಗಲ್ಲ.
ದೊಡ್ಡವ.
ತುಂಬಾ ಸುಮ್ಮನೆ ತೋರಿಸ್ಬಿಡು.
ಇದು ಓಕೆ. ಮೂಗಳಿಗೆ ಹೋಯ್ತಂತಾನೆ ಹಿಂದಕ್ ಚುಚ್ಚವ್ರೆ ನಂಗೆ, ವಾಲೆನೂ ಹಂಗೆ ಹಿಂದಕ್ ಚುಚ್ಚವ್ರೆ ಮೂಗು.
ನಾನು ನಾನು ವಾಲೆ ಮಾತ್ರ ಹಂಗೆ ಚುಚ್ಚೋರಷ್ಟೇ, ಮೂಗು ಕರೆಕ್ಟಾಗಿ ಚುಚ್ಚಿಸ್ಕೊಂಡಿದ್ದೀನಿ.
ಹ್ಮ್ ಅದ್ ಮುಂದಕ್ ಚುಚ್ಚಿಸ್ಕಳೆ.
ಅದು ಗಣೇಶ್ ಜ್ಯುವೆಲರ್ಸ್ ಅಲ್ಲಿ ಗನ್ ಶೂಟ್ ಮಾಡ್ಸಿದ್ದೀನಿ.
ಏ ಮುಂದಕ್ ಚುಚ್ಚಿಸ್ಕಳೆ ರಾಧೆ. ರಾಧೆ, ಅವು ಓಲೆ ಹಾಕಿದ್ರೆ ಲಕ್ಷಣ ಕಾಣಲ್ಲ, ಮುಂದಕ್ ಚುಚ್ಚು.
ಹಾ.
ಏನಂತೆ ಆಂಟಿ? ಬಾರಕ್ಕ.
ಕಸ್ಟಮರ್ಸ್ ಅವ್ರೇನೋ ಬೇಕ್ರಿ ಸೇಮ್ ಅವ್ವ ಕೊಟ್ಟಿದ್ದು.
ಏ ಅವೆಲ್ಲ ಗೋಲ್ಡ್ ತಾನೆ?
ಜಿನ್ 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 ಜಿನ್.
ಈಗ ಒಂದು ಹಾರ್ಡ್ವೇರ್ ಅಂಗಡಿಯವರು ನೀವು ಎಲ್ಲ ಒಂದೇನಾ? ಏನಾಗ್ಬೇಕು ಹಾರ್ಡ್ವೇರ್ ಹಾರ್ಡ್ವೇರ್ ಅಂಗಡಿಯವರು?
ನಮ್ಮ ಓನರಿಗೆ ರಿಲೇಷನ್.
ಅದಾಯ್ತಾ ಅದು?
ನೋಡಿ, ಯಾವ ಇದು ಬೇಕಾ ಇದು ಬೇಕಾ ನೋಡ್ಕೊಳ್ಳಿ. ಎರಡು ಒಂದೇ ಇರೋದು.
ಮತ್ತೀಗ
ಇದು ಸ್ವಲ್ಪ ಸೀದಾ ಇದೆ, ಸ್ವಲ್ಪ ಅದು ಸ್ವಲ್ಪ.
ಪೀಸ್ ಲೆಕ್ಕನಾ? ಚಿನ್ನಿ
ಸಾವಿರದ ಮುನ್ನೂರ ಅರವತ್ತು
ಏಳು ತಿಂದದೆ.
ಅಣ್ಣ, ಸಾವಿರದ ಮುನ್ನೂರ ಅರವತ್ತು, ನೂರ ಎಂಬತ್ತೈದು ಮಿಲಿ.
ಎಷ್ಟು ಮಿಲಿ ಅದು?
ಇಲ್ಲಿ ನೋಡಿ ಇದೆ.
ನೋಡ್ದೆ ಕಣ ನಾನು, ಗೊತ್ತಾಯ್ತು.
ಅಕ್ಕ ಅದು ಇದು
ಸಾವಿರದ ಮುನ್ನೂರ ಎಂಬತ್ತಂತೆ ಆಂಟಿ.
ಎಷ್ಟಾಯ್ತಪ್ಪ ಅದು ಪೀಸ್ ಲೆಕ್ಕನ ಏನು?
ಪೀಸ್ ಏ ಪೀಸ್ ಲೆಕ್ಕ ಅಂದಲ್ಲೋ.
ಗ್ರ ಗ್ರಾಮ್ ಗ್ರಾಮ್ ಲೆಕ್ಕ. ವೇಟ್ ಲೆಕ್ಕ ಹೇಳಿದ್ ನಾನು.
ಹ್ಞೂ
ಪೀಸ್ ಲೆಕ್ಕ ಹೇಳ್ಬೇಕು ಅಂದ್ರೆ ಅಷ್ಟು ಹೇಳ್ಬೇಕು, ವೇಟ್ ಅಂದ್ರೆ ಎಷ್ಟು ವೇಟ್ ಇದೆ, ನೂರ ಎಂಬತ್ತೈದು ಮಿಲಿ.
ರಳಿ ಅದೇಪ್ಪ.
ಈ ಇದ್ರ ಇಷ್ಟ್ರಲ್ಲಿ ಸಾಕಾಗಿತ್ತು.
ಹ್ಞೂ
ಹೈಲೈಟ್ ಆಗಿ ಇದು ಕಲರ್ಸೇ ಇಲ್ಲ ಅವಳ ಮುಖಕ್ಕೆ ಸೆಟ್ ಆಗೋದು.
ಹ್ಮ್
ಇಷ್ಟು ಸಾಕಾಗಿತ್ತು ಅವಳಿಗೆ.
ಕಲರ್ಸ್ ತೋರ್ಸೋ ಅದ್ರಲ್ಲಿ
ಹ್ಮ್ ನಾನು ಹಂಗೆ ಅನ್ಕೊಂಡೆ ಅಷ್ಟ್ರಲ್ಲಿ.
ಇದ್ರಲ್ಲಿ ಕಲರ್ಸ್ ಇಲ್ಲ.
ಬೇರೆ ತೋರ್ಸಲ್ಲ.
ಇದು
ಅವು ಮೂರೇ ಅವು ಮೂರೇ
ರೆಡ್ಡೇ ಇದೆ ಬೇಡ, ಗ್ರೀನ್ ಬೇಡ. ಅದು ನೀರಾಗ್ತಾ ನೀರಾಗ್ತಾ ಎಣ್ಣೆ ಜಿಡ್ಡು ಮುಖಕ್ಕೆ ಕೂರ್ತಾ ಕೂರ್ತಾ ಶೇಡೆ ಹೊಂಟೋಯ್ತದೆ, ಚೆನ್ನಾಗಿ ಕಾಣಿಸೋದಿಲ್ಲ.
ನೋಡಿ, ಗ್ರೀನ್ ಬಂದಿದೆ.
ಅದು ಬೇಡ, ಅದು ಇರುವಾರಿ ಇದಾಯ್ತದೆ.
ಏನು ಸೆಟ್ ಇತ್ತು, ನೂರ ಐವತ್ಮೂರು ಮಿಲಿ. ಅದೇ ಖಾಲಿ ಆಗ್ಬಿಟ್ಟಿದೆ.
ಇಲ್ಲವಲ್ಲ ಆಂಟಿ, ಅವೆಲ್ಲ ಉದುರೋಯ್ತವೆ.
ಅದು ಬೇರೆ
ಅದು ಅರಳು ಬಿದ್ದೋಯ್ತದೆ.
ಹ್ಞೂ ಉದುರೋಯ್ತವೆ.
ಇದೊಂದು ಹೈಲೈಟಾಗಿ ಕಾಣಿಸ್ತದೆ. ಇದು ರೇರ್ ಇದು.
ಪಿಂಕ್
ಹ್ಞೂ ಮುಖಕ್ಕೆ ಚೆನ್ನಾಗಿ ಕಾಣ್ತದೆ ಇದು. ಇದು ಒಂದ್ಸತಿ ಹಾಕೊಂಡೆ ಬಿಡೋದು, ಏನು ಚೇಂಜ್ ಮಾಡ್ತಿರ್ತೀವಲ್ಲ.
ಇವು ತೆಗಿ ಇವನೇ
ಇದಾ?
ಅದು ಕೆಳಗಡೆದು. ಹಾಂ ಅದು ಹೊಡಿರೋದು
ರಾಧೆ ಇದು ಇಷ್ಟ ಆಗಲ್ಲ ವೈಟು.
ವೈಟ್ ಕಾರಣದೇ ಇಲ್ಲ ಅನ್ಸ್ತದೆ ನನ್ಗೆ ಯಾಕೋ, ಅದಕ್ಕೆ ಇದು ಮಾಡ್ತಾ ಇದ್ದೀನಿ.
ಹ್ಞೂ
ಆಂಟಿ. ಇದು
ಬೇಡ, ಅವಳು ಹಾಕೋದಿಲ್ಲ.
ನೋ
ಇದು ಕಾಣ್ತದೆ, ಎಣ್ಣೆ ಮುಚ್ಕೊಬಿಡ್ತದೆ, ಕಲರು ಇದಾಗ್ಬಿಡ್ತದೆ. ಗೋಲ್ಡಲ್ಲಿ
ಹ್ಮ್ ಇದೇ ಬೆಟರ್ ಅಂತಲ್ಲ, ಇದ್ರಲ್ಲಿ ಯಾವ್ದಾರ ನೋಡೋಣ ಅನ್ಸ್ತದೆ.
ಏ ಅದು ಬೇಡ,
ಇದು ಚೆನ್ನಾಗಿತ್ತು
ಚಿನ್ನಿ ಇದು
ಬಿಡುತ್ತೆ
ಅವರು.
ನಿಲ್ಲಿ,
ಯಾವುದು?
ಇವೆಲ್ಲ ಹರಳು ಬಿಟ್ಟಾಕು, ಇವು ಬೇಡ. ಇಲ್ಲ ಗ್ರೀನು, ಇಲ್ಲ ಇದು ರೆಡ್, ಇದು ಸೂಪರಾಗಿ ಕಾಣ್ತದೆ.
ವಾಶ್ ಮಾಡ್ಕೊಂಡ್ರೆ ಕ್ಲೀನ್ ಆಯ್ತದ ಇದು. ಚಿನ್ನ ಇದು ಸುತ್ತವ. ನಾಳೆ ದಿನ ಹಾಕಕ್ಕೂ ಬೆಟರು.
ಇದು ನೀವು ಕಲ್ಲಿರೋ ಇದ್ರೆ ಅಕ್ಕ, ಕಲ್ಲಿರೋ ಇದೆ ಅಂದರೆ ವಾಪಸ್ ಹಾಕೊಂಡ್ರೆ ಕಲ್ಲು ಲೆಸ್ ಮಾಡ್ತಾರೆ. ಇದ್ರ ಏನು ಲೆಸ್ ಆಗಲ್ಲ, ಹೆಂಗಿರ್ತದೆ ಹಂಗೆ ಸೇಮ್ ತೂಕ ರೇಟ್ ಹಾಕ್ತಾರೆ.
ಆರು ತಿಂಗ್ಳು ಹಾಕು, ಚೇಂಜ್ ಮಾಡೋಣ. ಏನಾಗಿದ್ದ ಅಲ್ಲಿ ದಪ್ಪ ತಾಳಕ್ಕಾಗ್ತಲ್ಲ ಅಂದ್ರೆ
ಹಾಂ ಹಾಂ ಸೇಟು,
ಚೇಂಜ್ ಮಾಡ್ತಾರೆ. ಇದು ಕೊಡಪ್ಪ.
ಏನು ಸಮಾಚಾರ?
ಓಕೆನಾ? ರೆಡ್ ಓಕೆನಾ?
ಹ್ಮ್ ಹ್ಮ್ ಹ್ಮ್
ಇಲ್ಲಿ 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 ರೆಡ್ ಅರಳು ನಿನ್ ಮುಖಕ್ಕೆ ಇದು ಚೆನ್ನಾಗಿ
ಹ್ಮ್
ಕ್ಯಾಚಿ
ಕಾಣಿಸ್ತದೆ. ಇದು ಕೊಳೆ ಕುತ್ಕೊಂಡ್ಬಿಡ್ತದ ಅಂದ್ರೆ ಶೇಡ್ ಆಗ್ಬಿಡ್ತದೆ.
ಎತ್ತಾಗ ಹೋಗಿದೆ, ಕಾಣಿಸ್ತಿರ್ಲಿಲ್ಲ.
ಹ್ಮ್ ಇದು ಕೊಳೆ ಕುತ್ಕೊಳ್ಳಲಿಕ್ಕೆ ಇದೇನು ಹೇಳು ಪಾಯಿಂಟ್.
ಗಾಡಿ ಬೈಕಲ್ಲಿ ಹೊರಟಾಗಿದ
ಇದು ಕಲರ್ ಬಣ್ಣ ಹೋಗೋದು ಇಲ್ಲ, ಕುತ್ಕೊಳ್ಳೋದು ಇಲ್ಲ. ಇದು ಸೆಟ್ಟಿಂಗು ಏನೇನ್ ಮಾಡಿದ್ದೀರ ಸೆಟ್. ಇದು ಸೂಪರ್ ಆಗಿ ಕಾಣ್ತದೆ ನಿಮ್ಗೆ ಈ ಗ್ರೀನ್.
ಮೂಗ್ಬಟ್ಟಿಯಲ್ಲಿ ಮಡಗಿದ್ದೀರ? ಹಾಂ, ಇಲ್ಲ ನಾನೇ ಎಲ್ಲೇ
ಇಲ್ಲೇ.
ಅಲ್ಲ ಐತಲ್ಲ.
ಕಲ್ ಎಲ್ಲ ಕೆಳಗೆ ಬಿದ್ದಿದ್ದೆ.
ಹ್ಮ್ ಹ್ಮ್ no no red green? This one, this one.
Green ಏನು ಮಾಡೋಣ?
ನೋಡು, ನಿಧಾನಿಗೆ ಯೋಚನೆ ಮಾಡು.
ಹ್ಮ್
ಏನಿಲ್ಲ, ನಾನು ಎಲ್ಲೂ ಹೋಗಲ್ಲ, ಎಂಟೂವರೆ ತನಕ ಇರ್ತೀನಿ
ಹ್ಮ್
ಇಷ್ಟ ಇಲ್ಲ ಅಂದ್ರೆ ಬೇಕಾದ್ರೆ ನಾಳೆ ವಾಪಸ್ಸು ಮಾಡ್ಬೋದು, ತಂದು ಬೇರೆ ತಗೋಬೋದು.
ನೋಡಿ ಆರಾಮ್. ಹ್ಞೂ ಆಯ್ತು, ನಾಳೆ ಬೇಕಂದ್ರೆ ನಾಳೆ ಬನ್ನಿ.
ಅವ್ರೇನು ಸರ್ವಿಸ್ ಐತೆ. ಇನ್ನ ಪುಟಾಣಿದು ಹಾಕ್ತೀಯಾ?
ಗ್ರಾಮ ಹೆಂಗೋ ಇವತ್ತು
ಇದು ಕೊಡು ಪ್ಲೈನ್.
ಎಂಟು ಸಾವಿರ ಅಣ್ಣ.
ಹ್ಮ್ ಇದು ಇಟ್ಕೊಳಪ್ಪ, ನಂಗೆ ಕಷ್ಟ ಆಯ್ತದ.
ಇಲ್ಲಿ
ಸಣ್ಣ ಅಲ್ವಾ?
ಅದು ಹೆವಿ ಆಯ್ತು.
ಪುಟಾಣಿ ನಿಮ್ ಚಿನ್ನಿಗೆ ಇವಾಗ ಕಿವಿ ಚುಚ್ಚಿಸ್ಬೋದು ಇವ ಎದುಗೆ.
ಏ ಬೇಡ, ನಾನು ಚುಚ್ಚಿಸ್ಕೊಂಡು ಹಾಕೊಳ್ಳೋಣ ಅನ್ಕೊಂಡೆ ಕಣ್ರಿ.
ಹ್ಮ್
ಎದಕ್ ಚುಚ್ಚಿಸ್ತೀವಿ ರಿಂಗು?
ಹ್ಞೂ ಆಯ್ತು ಆಯ್ತು.
ಹ್ಮ್
ಇವನ್ ಚುಚ್ಚಿಸ್ಕೊಳ್ಳೋಣ ಅನ್ಕೊಂಡೆ.
ಹ್ಮ್
ನಂಗೆ ಶೂಟ್ ಮಾಡಿದ್ರು ನೈತದಲ್ವಾ?
ಓಹೋ, ಎಳೆ ಮಗ ಇಲ್ಲಿ
ಸೂಟ್ ಇಲ್ಲ, ಅದು ಮಾಡೋಣ ಮಾಡೋಣ ಅಂತ
ಹಾಂ
ಸು
ಮಾಡ್ಕೊಡೋಣ.
ಹಾಂ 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 ಚುಚ್ಬಿಡ್ರು ಎಲ್ಲನೂ ಅಂತಾವು.
ಹಾಂ, ತೋರ್ ಬಿಡೋಣ.
ಹ್ಞೂ
ಇಲ್ಲೂ ಆಯ್ತಾ ಗನ್ ಶೂಟು? ಹೌದಾ?
ಹ್ಞೂ ಯವ್ವ, ನಾಳೆಗೆ ಬರ್ತಡೇ ನಾನು.
ಹ್ಮ್ ಪುಟಾಣಿ ಇದೊಂದು ತೆಗೆದ್ಬಿಡಪ್ಪ, ಲಾಸ್ಟ್ ಪೀಸ್ ಅದು ಕೊಡು. ಎಲ್ಲ ಬಂದ್ಬಿಡು ಆ ಗಾಡಿ ತಗೊಂಡು. ಬೇಕು ಅಂದ್ರೆ ಬರ್ತೀನಿ ಬಾ.
ನಂಗೆ ಬಿಚ್ಚಕ್ ಭಯ ಅದೊಂಥರ.
ಏ ಬಿಚ್ಚೆ
ನಾವು ಹತ್ತು ಗಂಟೆ ಗಂಟೆ ಇರ್ತೀವಿ, ಒಂಬತ್ತು ಗಂಟೆ ಗಂಟೆ ಇರ್ತೀನಿ ಬಾ. ಫೋನ್ ಹಾಕಿಲ್ಲ.
ಬೇಡವಾ ಬೇಡವಾ?
ಅಷ್ಟು ಅಷ್ಟು ಎಂಟು ಎಂಟು ರೂಪಾಯಿ.
ನಂಬರ್ ಹೇಳಲಿ.
Eight six.
Guys, ಒಂದು ಮೂಗ್ಬಟ್ಟು ಮುರಿದೋಗಿತ್ತು, ಅದನ್ನ ಹಾಕ್ಬಿಟ್ಟು ಎರಡು ಮೂಗ್ಬಟ್ಟು ತೊಗೊಂಡ್ವಿ. ಅದನ್ನ ಎರಡನ್ನೂ ನಾನು ಟ್ರೈ ಮಾಡ್ತೀನಿ. ಒಂದು ಚೆನ್ನಾಗಿ ಕಾಣ್ತಿತ್ತು ಅಂತ ಅದನ್ನು ವೇರ್ ಮಾಡಿದ್ದೀನಿ. ಅದ್ರ ಮೇಲೆ ನಾವು ಏಯ್ಟ್ ಫಿಫ್ಟಿ ಕೊಟ್ವಿ. ಅವರು ತೌಸಂಡ್ ಫೋರ್ ಹಂಡ್ರೆಡ್ ಏನೋ ಹೇಳಿದ್ರು. ನಾವು ಏಯ್ಟ್ ಫಿಫ್ಟಿ ಕೊಟ್ಬಿಟ್ಟು ಬಂದ್ವಿ. ಸೊ ಗೈಸ್, ಇಷ್ಟೇ ಗೈಸ್. ಜ್ಯುವೆಲ್ಲರಿ ಶಾಪ್ಗೆ ಹೋಗಿ ಜಸ್ಟ್ ಈಗ ಬಂದ್ವಿ. ಈಗ ಬಂದು ಇವಾಗ ಊಟ ಮಾಡಿಬಿಟ್ಟು ಮಲ್ಕೋಬೇಕು ಅಷ್ಟೇ ಗೈಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ please like, share, comment, subscribe ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. ಟಾಟಾ, ಬಾಯ್ ಬಾಯ್. ಆಂಟಿ.